Hello everyone, ನಾನು ಸುಷ್ಮಾ, Veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, Dasara ಅಂದ ತಕ್ಷಣ ಏನೋ ಒಂದು ರೀತಿ ನಮಗೆ ಖುಷಿ ಅಲ್ವಾ? ಒಂಬತ್ತು ದಿನ ಹೇಗೆ ಕಳೆಯುತ್ತೆ ಅಂತಾನೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ನಾವು ಸಂಭ್ರಮ ಪಡ್ತೀವಿ. ಆ, ಮತ್ತೇನಂದ್ರೆ ಆ, Mysore ಬೆಂಗಳೂರು ಕಡೆಗೆ Dasara ಇನ್ನೂ ಒಂಥರ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಗೊಂಬೆಗಳನ್ನ ಇಡ್ತಾರೆ. ನಮ್ಮ ಸಿರ್ಸಿ ಕಡೆಗೆಲ್ಲ ಗೊಂಬೆ ಇಡೋದು ತುಂಬಾ ಕಡಿಮೆ, ಅಂದ್ರೆ ಇಡೋದೇ ಇಲ್ಲ ಅಂತಂದ್ರೂ ತಪ್ಪಿಲ್ಲ. ಆ ಬರೇ ಮೂರ್ತಿನ ಪೂಜೆ ಮಾಡಿ ಆ ತರ ಇರುತ್ತೆ. ಅಂದ್ರೆ ಕೆಲವೊಂದ್ ಕಡೆ ಒಂದೊಂದ್ ರೀತಿ ಪದ್ಧತಿಗಳಿರ್ತವೆ ಅಲ್ವಾ? ಸೊ ಇಲ್ಲಿ ಆ ಬೆಂಗಳೂರಿನಲ್ಲಿ ಹೇಗೆ ಆ, ಎಲ್ಲ ಗೊಂಬೆಗಳನ್ನ ಇಟ್ಟು ಅವರು ಯಾವ ರೀತಿ ಪೂಜೆ ಮಾಡ್ತಾರೆ ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ತೋರ್ಸ್ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ? ಈ ತರ ವಿಡಿಯೋಸ್ಗಳೆಲ್ಲ ನಮ್ಗೆ ನೋಡೋದಕ್ಕೆ ಸಿಗೋದು ಕೂಡ ತುಂಬಾ ಕಡಿಮೆ ಅಲ್ವಾ? ಸೊ ಹಾಗಾದ್ರೆ ಹೇಗೆ ಏನು ಹೇಳೋದನ್ನ ನೋಡ್ತಾ ಹೋಗೋಣವಾ, ಸ್ಟಾರ್ಟ್ ಮಾಡೋಣವಾ? ಫ್ರೆಂಡ್ಸ್, ಇವರು ಮಮತಕ್ಕ ಅಂತ, ಇವರು ವತ್ಸಲಕ್ಕ ಅಂತ. ಇವ್ರ ಮನೇಲಿ ಎಷ್ಟು ಚೆನ್ನಾಗಿ ಗೊಂಬೆಗಳನ್ನ ಕೂಡಿಸಿದ್ದಾರೆ ಗೊತ್ತಾ? ಸೊ ಅದಕ್ಕೋಸ್ಕರ ಇವತ್ ನಾನ್ ನಿಮ್ಗೆ ಅವ್ರ ಹತ್ರನೇ ಎಲ್ಲ ನೀವು ಯಾವ್ಯಾವ ಥೀಮಲ್ಲಿ ಮಾಡಿದೀರಾ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನ ನೋಡ್ತಾ ಹೋಗೋಣ ಅಲ್ವಾ?
ಎಲ್ಲರಿಗೂ ನಮಸ್ಕಾರ. Dasara ಎರಡು ಸಾವಿರದ ಇಪ್ಪತ್ತೈದು ಎಲ್ಲರಿಗೂ ಶುಭವಾಗ್ಲಿ ಅಂತ ಹಾರೈಸ್ತಾ, ನಮ್ಮನೇಲಿ ನಾವು ಬಾಲ್ಯದಿಂದಲೂ Dasara ಹಬ್ಬನ ಆಚರಿಸ್ಕೊಂಡು ಬಂದಿದೀವಿ. ಬಾಲ್ಯದಿಂದಲೂ ಗೊಂಬೆ ಜೋಡಿಸ್ಕೊಂಡು ಬಂದಿದೀವಿ. ಈಗ ಮದ್ವೆ ಆಗಿ ಮೂವತ್ತೆರಡು ವರ್ಷ ಆಯ್ತು. ನಾವು ಒಟ್ಟು ಕುಟುಂಬದಲ್ಲಿದ್ದೀವಿ. ನಾನು ವತ್ಸಲಕ್ಕ ಅಂತ ಈಗಾಗ್ಲೇ ಪರಿಚಯ ಮಾಡಿದ್ದಾರೆ. ಮೂವತ್ತೆರಡು ವರ್ಷದಿಂದ ಒಟ್ಟಿಗೆ ಇದೀವಿ. ಮೂವತ್ತೆರಡು ವರ್ಷದಿಂದ ಕೂಡ ನಾವು ಗೊಂಬೆಗಳನ್ನ ಕೂಡಿಸ್ಕೊಂಡು ಬರ್ತಾ ಇದೀವಿ. ಆ, ಇದು Mysore ಪದ್ಧತಿಲಿ ನಾವು ಗೊಂಬೆಗಳನ್ನ ಕೂಡ್ಸೋದು. Mysore ಸಂಸ್ಥಾನದ್ದು ನಮ್ದು ಮೂಲ Dasara ನ ಆಚರಿಸುವಂಥದ್ದು. ನಾವು ಪ್ರತಿ ವರ್ಷ ಕೂಡ ಒಂದು ಥೀಮ್ ಅನ್ನ ಇಟ್ಕೊಂಡು ಮಾಡ್ತೀವಿ. ಕೆಲವುದು ನಮ್ಮಲ್ಲಿ ಪದ್ಧತಿ ಅಂತ ಬಂದಿದೆ. ಇದು ನಮ್ಗೆ ಪದ್ಧತಿ. ಇದು ಪಟ್ಟದ ಗೊಂಬೆ. ಇದು ಪಟ್ಟದ ಗೊಂಬೆ. ಇದು ನಮ್ಮ ಅತ್ತೆ ಕಾಲದ್ದು, ಅವರು ಮದ್ವೆನಲ್ಲಿ ಕೊಟ್ಟಿರೋಂಥದ್ದು ಮದ್ವೆದು ಇದು. ಇದು ಪಟ್ಟದ ಗೊಂಬೆ. ಇದು ಕಳಸ, ಇದು ಗಣೇಶ. ಇದನ್ನ ನಾವು ಇದಿಷ್ಟನ್ನ ನಾವು ಕಂಪಲ್ಸರಿಯಾಗಿ ಇಡ್ಲೇಬೇಕು ಅಂತ Dasara ಅಂತ ಪ್ರತಿ ವರ್ಷ ಇಡ್ತೀವಿ.
ಪ್ರತಿ ವರ್ಷ ಇಡ್ತೀರ?
ಮುಂದಿಂದು ನಮ್ದು ಕ್ರಿಯೇಟಿವಿಟಿ. ಹಾಗೆ ಇವತ್ತು ಕೂಡ, ಇವತ್ತು ಶಾರದಾ ದೇವಿ ಪೂಜೆ, ಆ ಸಪ್ತಮಿ ಶಾರದಾ ದೇವಿ ಪೂಜೆ. ಇದು ನೋಡಿ ರವಿ ವರ್ಮ ಆರ್ಟ್ ಇದು ಶಾರದಾ ದೇವಿ.
ಎಷ್ಟು ಚೆನ್ನಾಗಿದೆ ನೋಡಿ.
ಇದು ಶಾರದಾ ದೇವಿನ ಕೂರಿಸ್ತೀವಿ. ಬುಕ್ಗಳನ್ನೆಲ್ಲ ಇಡ್ತೀವಿ. ಮಕ್ಳು ಬುಕ್ಗಳನ್ನೆಲ್ಲ ಇಟ್ಟು ಇವತ್ತು ಪೂಜೆ ಮಾಡಿಸ್ತೀವಿ. ಮಕ್ಳ ಕೈಯಲ್ಲೇ ಪೂಜೆ ಮಾಡಿಸ್ತೀವಿ ಇವತ್ತು. ಇವತ್ತಿಂದು ಸ್ಪೆಷಲ್ ಅಂದ್ರೆ ಸಿಹಿ ದೋಸೆ ನಮ್ಮ ಮನೇಲಿ ನೈವೇದ್ಯಕ್ಕೆ ಇವತ್ತು ಮಾಡ್ಲೇಬೇಕು.
ದೋಸೆ ಅಂದ್ರೆ ಮಾಡ್ಲೇಬೇಕು.
ಹೌದು ಹೌದು, ಶಾರದಾ ಪೂಜೆಗೆ ಮಾಡ್ಲೇಬೇಕು. ಹಾಗೆ ಇದು ನೋಡಿ, ಇದು ಸರಸ್ವತಿ ನಮ್ಮ ಅತ್ತೆ ಅಮ್ಮಂಗೆ ಪ್ರೈಸ್ ಬಂದಿತ್ತು. ಅಂದ್ರೆ ನೂರ ಹತ್ತು ವರ್ಷ ಕಾಲದ್ದದು. ಆ ಗೊಂಬೆ ಮುಖ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ, ಅಷ್ಟು ವರ್ಷ ಹಿಂದಿನ ಅಂತ ಹೇಳಂಗೆ ಇಲ್ಲ ಅದೇ.
ಹೌದು, ಆ ತರ ಇದೆ ನೋಡಿ ರವಿವರ್ಮ ಆಟದಿದು. ಇದು ಎಲ್ಲ ಕೂಡ ಇದು ನೋಡಿ, ಗೌರಿ ಕೂಡ ನೂರ ಹತ್ತು ವರ್ಷದ ಹಳೇದು ನಮ್ದು. ತುಂಬಾ ಇದಿಷ್ಟು
ಚೆನ್ನಾಗಿ ನೀವು ಇಟ್ಕೊಂಡಿದ್ದೀರಲ್ಲ ಮತ್ತೆ.
ಇದಿಷ್ಟು ನಾವು ದಸರಾನಲ್ಲಿ ಮಾಡ್ಲೇಬೇಕಾದಂತ ಪದ್ಧತಿ.
ಹಾ
ಇನ್ನು ಉಳಿದಿದ್ದು ಕ್ರಿಯೇಟಿವಿಟಿ ಆಗಿ ನಾವು ಗೊಂಬೆಗಳನ್ನ ಕೂಡಿಸ್ತಾ ಹೋಗ್ತೀವಿ.
ಹಾ ಹ್ಮ್
ಈ ವರ್ಷದ ನಮ್ ಥೀಮು, ನಾವು ತುಂಬಾ ಪ್ಲೇಸ್ಗಳನ್ನ ನೋಡಿದೀವಿ, ತುಂಬಾ ದೇಶ ಅಂದ್ರೆ ಸುಮಾರು ಸುತ್ತಿದೀವಿ.
ಹಾ ಹಾ ಹಾ
ಆದ್ರೆ ಮಂತ್ರಾಲಯಕ್ಕೆ ಮಾತ್ರ ನಮ್ಗೆ ಹೋಗಕ್ಕೆ ಆಗಿರ್ಲಿಲ್ಲ ಸುಮಾರಷ್ಟು ವರ್ಷಗಳಲ್ಲಿ.
ಓ ಹ್ಮ್
ಅದ್ರಲ್ಲಿ ಒಂದು ಮೂ ಇವಾಗ ಹೋದ ವರ್ಷ ಮಾತ್ರ ನಮ್ ಮಾರ್ಗಿತ್ತಿನೇ ನಮ್ಮ ಅಕ್ಕ ಅಂತ ಹೇಳಿದ್ರಲ್ಲ, ಅವರು ನಮ್ಮನ್ನ ಕರ್ಕೊಂಡೋದ್ರು.
ಹಾ ಓ
ರಾಯರು ನಮ್ಮನ್ನ ಇಷ್ಟು ವರ್ಷಗಳು ಕರ್ಸ್ಕೊಂಡಿರ್ಲಿಲ್ಲ, ಹೋದ ವರ್ಷ ಕರ್ಸ್ಕೊಂಡ್ರು. ಸೊ ಆ ಥೀಮ್ ಇಟ್ಕೊಂಡು ಆ ಖುಷಿಗೋಸ್ಕರ ನಾವು ಈ ಸತಿ ಮಂತ್ರಾಲಯದ್ದು ಮಾಡಿದೀವಿ.
ಖುಷಿಗೋಸ್ಕರ. ಹಾ ಓ ಅಷ್ಟು ಚೆನ್ನಾಗಿದೆ ನೋಡಿ.
ಹಾಗೆ ನಮ್ದೊಂದು ಎನ್ ಜಿ ಒ ಇದೆ, ಮಂತ್ರಾಲಯ ರಾಘವೇಂದ್ರ ಬಗ್ಗೆ ತುಂಬಾ ಚೆನ್ನಾಗಿ ಹೇಳ್ತಾರೆ ಹಾಡುಗಳನ್ನ.
ಹಾ ಓ ಹಾ
ಆ ಥೀಮ್ ಅದನ್ನೇ ಮನಸ್ಸಿನಲ್ಲಿ ಇಟ್ಕೊಂಡು ಈ ಸತಿ ಬೃಂದಾವನ ಮಾಡಿದೀನಿ.
ಓ
ನಾವು ಬೆಳ್ಳಿ ರಥೋತ್ಸವದೇ ಮಾಡಿಸಿದ್ವಿ ಸೇವೆ.
ಹಾ ಇದೆಲ್ಲ ನೀವೇ ಮಾಡಿರೋದಾ ರಥಗಳೆಲ್ಲ?
ಸೊ ಬೆಳ್ಳಿ ರಥ, ಬಂಗಾರದ ರಥ, ಹೌದು ಹೌದೌದು, ಎಲ್ಲ ನಾವೇ.
ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಬೃಂದಾವನ ಕೂಡ ನಾವೇ ಮಾಡಿರೋದು. ಪಕ್ಕದ ಮನೇಲಿ ಮಕ್ಳು ಸುಮೇಧ ಸಮೃದ್ಧಿ ಅಂತಿದ್ದಾರೆ, ಅವ್ರ ಸಹಾಯ ತಗೊಂಡು ಇದು ಬೃಂದಾವನ ರಥ ಎಲ್ಲ ಇದು ನಾನೇ ಮಾಡಿರೋದು.
ಹ್ಮ್ ಹಾ ತುಂಬಾ ಚೆನ್ನಾಗಿದೆ.
ಇದು ಬೃಂದಾವನ ಥೀಮ್ ಇದು ನಮ್ದು.
ಹಾ
ಈ ಸತಿ ಮೇನ್ ಮುಖ್ಯ ಕಾನ್ಸೆಪ್ಟ್ ಬೃಂದಾವನ ಮಾಡಿದೀವಿ.
ಬೃಂದಾವನ ಮಾಡಿದ್ದೀರಿ.
ಇನ್ನು ಬೃಂದಾವನದಿಂದ ಬಂದ್ರೆ ಇದು ಮಕ್ಕಳಿಗೋಸ್ಕರ.
ಹಾ
ಹಾಗೆ ತಿರುಪತಿ ಬೆಟ್ಟ ಕೂಡ ಮಾಡಿದೀನಿ.
ಹ್ಮ್ ಇಲ್ಲಿಂದ ಒಳ್ಳೆ ನೋಡಿ ಎಷ್ಟು ಚೆನ್ನಾಗಿ ತಿರುಪತಿಗೆ ಹತ್ತು ಹೋಗ್ಬೇಕಲ್ಲ, ಅದೇ ತರ ಮಾಡಿದ್ದಾರೆ ಅವರು.
ಹಾ, ಅಲ್ಲಿ ತಿರುಪತಿ ಕಷ್ಟ, ಇಲ್ಲಿ ಈಸಿಯಾಗಿ ಹತ್ತು ಹೋಗೋಣ ಅಂತ ಮಾಡಿದೀನಿ.
ಹೌದು.
ಅಲ್ಲಿಂದ ಮುಂದೆ ಬಂದ್ರೆ ರೋಡ್ ಇದೆ, ಅಲ್ಲಿ ಜೀಬ್ರಾ ಕ್ರಾಸಿಂಗ್ ಕೂಡ ಮಾಡಿದೆ.
ಹಾ ಓ ಮಕ್ಕಳಿಗೆ.
ಅಲ್ಲಿಂದ ಅಮ್ಯೂಸ್ಮೆಂಟ್ ಪಾರ್ಕ್ ಇದೆ, ಅಲ್ಲಿ ಜೋಕಾಲಿ, ಹಾ ಕೊಲಂಬಸ್ಸು ಎಲ್ಲ ಇದೆ.
ಹಾ ಹ್ಮ್
ಅಲ್ಲಿಂದ ಮುಂದೆ ಬಂದ್ರೆ ಪಕ್ಷಿ ಸಂಕುಲ ಇದೆ. ಇದೆ ಇದಿಷ್ಟು ಪಕ್ಷಿ ಸಂಕುಲ ನೋಡಿ.
ಹಾ ಹಾ ಅಂದ್ರೆ ನೀವು ಗೊಂಬೆಗಳನ್ನ ಹೊರಗಡೆ ಹೋದಾಗೆಲ್ಲ ತಗೊಂಡ್ ಬರ್ತೀರಿ?
ತಗೊಂಡ್ ಬರ್ತೀವಿ ಎಲ್ಲ, ಯಾವ ಊರಿಗೆ ಹೋಗಿ ತಗೊಂಡ್ ಬರ್ತೀವಿ ನೋಡಿ.
ಹ್ಮ್
ಇದು ದಕ್ಷ ಮಾಲ್ ಅಂತ ನನ್ನ ಮೊಮ್ಮಗ ಇದು, ಅವನ ಹೆಸರಿನಲ್ಲಿ ಮಾಲ್ ಮಾಡಿದೀನಿ ನೋಡಿ.
ಹಾ ಓ
ಇದೆಲ್ಲ ಪೂನಾ ಸೆಟ್, ಈ ಸ್ಟೀಲ್ ಸೆಟ್ ಎಲ್ಲ.
ಇದೆಲ್ಲ ನೋಡಿ ಎಷ್ಟು ಚಿಕ್ಕ ಚಿಕ್ಕ ಐಟಮ್ಗಳು ಎಷ್ಟು ಚೆನ್ನಾಗಿವೆ.
ಹಾ,
ಕುಕ್ಕರು, ಬಾಂಡ್ಲೆ, ಸೌಟು, ಮಸಾಲೆ ಡಬ್ಬಿ
ಮಸಾಲೆ ಡಬ್ಬಿ ಕೂಡ ಇದೆ ನೋಡಿ, ಮಸಾಲೆ ಡಬ್ಬಿ ಕೂಡ ಇದೆ ನೋಡಿ.
ನೋಡಿ ಎಷ್ಟು.
ಅದು ಪೂನಾದಲ್ಲಿ ಸಿಗೋದು.
ಹಾ
ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಪೂನಾದಲ್ಲಿ ಮಕ್ಳಿಗೆ, ಒಂಚೂರು ಕೈ ಕೂಡ ಏನಾಗಲ್ಲ ಮಕ್ಳಿಗೆ, ಫಿನಿಶಿಂಗ್ ಅಷ್ಟು ಚೆನ್ನಾಗಿರತ್ತೆ.
ಹ್ಮ್ ಅದೇ ಅದೇ ಎಷ್ಟು ಚಿಕ್ಕ ಚಿಕ್ಕ ಐಟಮ್ಗಳು ನೋಡಿ, ಅನ್ನ ಸೌಟು
ಇದೆಲ್ಲ ಇಕ್ಳ ಇದೆ ನೋಡಿ, ಅಲ್ಲೇ ಇಕ್ಳ ನೋಡಿ ಎಷ್ಟ್ ಚೆನ್ನಾಗಿದೆ.
ನೋಡಿ.
ಮಕ್ಳು ನಿಜವಾಗ್ಲೂ ಅಡಿಗೆ ಆಟ ಆಡ್ಬೋದು.
ನಮ್ಮ ಅದೇ ನಮ್ಮ ಕಿಚನ್ ಅಲ್ಲಿ ಏನೇನಿರುತ್ತೆ ಎಲ್ಲ ಇದೆ ಇಲ್ಲಿ.
ಬಾಕ್ಸು, ಕೊಡ ಇದು ಎಲ್ಲ ಇದೆ ನೋಡಿ.
ಅದೇ.
ಇದಿಷ್ಟು ದಕ್ಷಮಾಲಲ್ಲಿ ಒನ್ ಸ್ಟಾಪ್ ಶಾಪಿ ಅಂತ, ಅಂದ್ರೆ ನಿಮ್ಗೆಲ್ಲ ಸಿಗುತ್ತೆ ಅಂತ.
ಹಾ ಹಾ ಎಲ್ಲ ಸಿಗುತ್ತೆ.
ಇಲ್ಲಿ ಕೆಳಗಡೆ ನೋಡಿ, ಇದು ಎಲ್ಲ ಅಜ್ಜಿ ಮನೆಯ ವೈಭವ ಅಂತಾನೆ ಒಂದ್ ಶಾಪ್ ಇದೆ.
ಹೌದೌದು. ಹ್ಮ್ ಎಲ್ಲ ಹಿತ್ತಾಳೆ ಪಾತ್ರೆ, ಕಲ್ಲಿನ ಪಾತ್ರೆಗಳು.
ಅಜ್ಜಿ ಕಾಲದ ಏನೇನ್ ಸಿಗ್ತಾ ಇತ್ತು, ಹಿತ್ತಾಳೆ ಪಾತ್ರೆಗಳು, ಪಿಂಗಾಣಿನ, ಅದೆಲ್ಲ ಅಜ್ಜಿ ಮನೆಯ ವೈಭವ ಮಾಡಿದೀವಿ. ಇದೆಲ್ಲ ಒನ್ ಸ್ಟಾಪ್ ಶಾಪ್ ಅಲ್ಲೇ ಮಹಲಲ್ಲಿ ಸಿಗುತ್ತೆ. ಇದು ಫರ್ನಿಚರ್ಸು ಮತ್ತೆ ಹಾ ಅದು ಕೂಡ ಒನ್ ಸ್ಟಾಪ್ ಅಂಬ್ರಲಾ ಇಂದ ಹಿಡಿದು ನಿಮ್ಗೆಲ್ಲ ಇದೆ ನೋಡಿ.
ಹ್ಮ್ ಫರ್ನಿಚರ್ ಹೌದು ಎಲ್ಲ ಇದೆ.
ತುಂಬಾ ಚೆನ್ನಾಗಿ ಮಾಡಿದೀರಾ.
ಕೆಳಗಿದೆ ನೋಡಿ, ಅಲ್ಲಿ ಒಂದು ಅಂಬ್ರಲಾ ಕೂಡ ಇದೆ ನೋಡಿ.
ಹೌದು. ಅದ್ ನೀವು ಮಾಡಿದ್ದಾ ಅಂಬ್ರೆಲಾ?
ಅಂಬ್ರಲಾ ಇಲ್ಲ, ಕಲೆಕ್ಷನ್ ಐಸ್ ಕ್ರೀಮ್ ಅಂಗಡಿಗೆ ಹೋದಾಗ ಕೊಟ್ಟಿರೋದನ್ನ ಕಲೆಕ್ಟ್ ಮಾಡಿರೋದು.
ಓ.
ಇದು ಅಜ್ಜಿ ಮನೆಯ ವೈಭವ ಅಂತಾನೆ, ಅದಕ್ಕೋಸ್ಕರ ರಥ ಇತ್ತಲ್ವ ಅವಾಗ ಗಾಡಿಗಳು, ಅದಕ್ಕೆ ಆ ಗಾಡಿ ಇಟ್ಟಿದೀವಿ.
ಅದೇ.
ಈ ಮಾಲ್ ಹತ್ರನೇ ಒಂದು ಸಣ್ಣ ಸೈಕಲ್ ಶಾಪ್ ಇದೆ ನೋಡಿ, ಪಪ್ಪಿ ಸೈಕಲ್ ಶಾಪ್ ಅಂತ,
ಹ್ಮ್ ಹ್ಮ್. ಅಯ್ಯೋ, ಎಷ್ಟು ಚಿಕ್ಕ ಚಿಕ್ಕದಿದೆ ನೋಡಿ ಅದು ಸೈಕಲ್ಗಳು.
ಪಪ್ಪಿ ಸೈಕಲ್ ಶಾಪ್ ಅಂತ. ಹಾಗೆ ಮಾಲಲ್ಲಿ ನೋಡಿ condiment shop, this is buy one take two ಅಂತ.
ಎಲ್ಲ ಇದೆ.
ಮಕ್ಕಳಿಗೆ ಮೇನ್ ಅಟ್ರಾಕ್ಷನ್ ಆಗೋದೇ ಅದು.
ಹೌದು ಹೌದು,
ಅಲ್ಲಿಂದ ಬಂದ್ರೆ ನೋಡಿ ಚಪ್ಲಿದು
ಚೆನ್ನಾಗಾಗಿದೆ. ಚಪ್ಪಲಿ ಶಾಪ್ ಎಲ್ಲ ನೋಡಿ ಎಷ್ಟು ಚಿಕ್ಕ ಚಿಕ್ಕದಿದೆ ಇದು. ತುಂಬಾ ಒಳ್ಳೆ ಕಲೆಕ್ಷನ್ ಮಾಡಿದೀರಾ ಎಲ್ಲ ನೋಡಿ.
ಎಲ್ಲ ಮಕ್ಳುದು ಬ್ಯಾರ್ಬಿ ಆಟ ಆಡಿದಾಗ ಸಿಕ್ಕಿದ್ದು ಆ ತರ.
ಅದೇ ಅದೇ.
ಈ ಈ ಪೇಂಟಿಂಗ್ ಎಲ್ಲ ನನ್ನ ತಂಗಿ ಮಗ ಮಾಡಿರೋದು. ಹಾ, ಇದನ್ನ ತಂಗಿ ಮಗ.
ಇದನ್ನ ಓ ಚಪ್ಪಲಿಗಳಿಗೆ ಇದ್ ಮಾಡಿರೋದು, ಕ್ಲೇದಲ್ಲಿ ಮಾಡಿರೋದು ಅದು ಅಲ್ವಾ?
ಹಾ ಹೌದು ಹೌದು, ಹಾ ಹೌದು, ಅಲ್ಲ ಮಣ್ಣು ಮಡ್ಡದದು.
ಮಣ್ಣು ಇದ್ರಲ್ಲಿ ಮಡ್ಡಿಂದು.
ಅವನ್ ಸ್ಪೆಷಲ್ ಚೈಲ್ಡ್, ಅವನಿಗೆ ಪೇಂಟಿಂಗಿಗೆ ಅಂತಾನೆ ಮಾಡಿದಾರೆ, ರೆಡಿ ಮಾಡಿದ್ರು.
ಓಹೋ. ಹ್ಮ್.
ಅವನು ಮಾಡಿರೋದು ಅದೆಲ್ಲ ಪೇಂಟಿಂಗು.
ನೋಡಿ ಎಷ್ಟು ಚೆನ್ನಾಗಾಗಿದೆ.
ಹಾ, ಈಗ ಅಲ್ಲಿಂದ ಮಾಲಿಂದ ಬಂದ್ರೆ ಇಲ್ಲೂ ಒಂದ್ ದೇವ್ರುಗಳನ್ನ ಕೂಡ್ಸಿದೀವಿ.
ಹಾ. ಓ.
ದೇವ್ರು ಲಕ್ಷ್ಮಿ, ಪಾಂಡುರಂಗ, ಹಾಗೆ ಬುದ್ಧ ನಮ್ದು ಇದು ಪದ್ಧತಿ ಅಂತ.
ಹ್ಮ್.
ಈ ಬುದ್ಧ ಕೂಡ ನಿಮ್ಗೆ ನೂರಾರು ವರ್ಷದ್ದು, ಅದ್ರಲ್ಲಿ ರೇಡಿಯಂ ಕೂಡ ಬರುತ್ತೆ.
ಹಾ ಹಾ. ಓ. ಹ್ಮ್ ಹ್ಮ್ ಹ್ಮ್.
ಆ, ತುಂಬಾ ಎಲ್ಲ ನಮ್ಮ ಅತ್ತೆ ಕಾಲದ್ದು ಅದೆಲ್ಲ.
ಹಾ.
ಇಲ್ಲಿ ನೋಡಿ, ನಾವು ಹೋದ್ ಸತಿ ಥೀಮಲ್ಲಿ ನಾವು ದ್ವಾದಶ ಲಿಂಗ ಮಾಡಿದ್ವಿ.
ಓ.
ಸೊ ಈ ಸತಿ ಆ ಲಿಂಗಗಳನ್ನ ಇಟ್ಕೊಂಡಿದೀವಿ. ಹಾ, ಇದು ಥೀಮ್, ಹೌದು ಹೌದು ಹೌದು, ಒಂದ್ ಥೀಮ್ ಇಟ್ಕೊಂಡಿರ್ತೀವಿ.
ಹಾ ಹಾ. ಪ್ರತಿ ವರ್ಷ ಒಂದೊಂದ್ ತರ ಮಾಡ್ತೀರಿ ಅಲ್ವಾ? ಹ್ಮ್.
ಕೃಷ್ಣ ಸುತ್ತ ಅವನಿಗೆ ಇಷ್ಟವಾದ ತುಳಸಿ, ಆ, ತುಳಸಿ ಬೃಂದಾವನದಲ್ಲಿ ಕೃಷ್ಣ.
ಎಲ್ಲ ತುಳಸಿ ಇದು.
ಅಲ್ಲಿಂದ ಮುಂದೆ ಬಂದ್ರೆ ಸ್ನಿಗ್ಧ ಸಿಂಪನಿ ಅಂತ ನಮ್ಮ ಮೊಮ್ಮಗಳು, ಅವಳ ಹೆಸರಿನಲ್ಲಿ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಶಾಪ್ ಇದೆ.
ಹಾ. ಓ.
ಅಲ್ಲಿಂದ ಬಂದ್ರೆ ಇಂಡಿಯನ್ ಆರ್ಮಿ. ಈಗ ಒಂದು seventy five years Indian army ಆದಾಗ, ನ್ಯಾಷನಲ್ ಫೆಸ್ಟಿವಲ್ ಆದಾಗ ಅದು ದೊಡ್ಡ ಸ್ಕೇಲ್ ಅಲ್ಲಿ ಮಾಡಿದ್ವಿ Dasara ಗೊಂಬೆಲೆ.
ಹಾ. ಹಾ. ಹ್ಮ್. ಹಾ ಹಾ.
ಅದೇ ಇದ್ರಲ್ಲಿ ಈ ಸತಿ ಬರೀ ಇಂಡಿಯನ್ ಆರ್ಮಿ ಅಂತ, ಆ ಲ್ಯಾಂಡ್, ನೇವಿ, ಏರ್ ಅಂತ ಮೂರು ಇದ್ರಲ್ಲಿ ಮಾಡಿದೀವಿ.
ಫುಲ್ದಾಗಿ ಅದೊಂದು ಮೆನ್ಷನ್. ಅದೇ ಎಲ್ಲ.
ಇದು ನಮ್ಮ ಸಿಂಹ ಲಾಂಛನ, ಇದು ಸತ್ಯಮೇವ ಜಯತೆ ಸತ್ಯ ಲಾಂಛನ ಇದು.
ಹ್ಮ್. ಹೌದು.
ಇಲ್ಲಿಂದ ಬಂದ್ರೆ ನಾನು ಇವತ್ ಈ ಸತಿ ಥೀಮ್, ಇದೊಂದು ಸ್ಪೆಷಲ್ ಥೀಮ್ ಇದು.
ಹಾ.
ಇದು ನನ್ನ ಮೊಮ್ಮಗನ್ ಕಲೆಕ್ಷನ್ಸ್, ಅವನ ದಕ್ಷ ಅಂತ, ಅವನದು ಏರ್ ಎಕ್ಸ್ಪೋ ಅಂತ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂತ.
ಓ. ದಕ್ಷು. ಓ.
ಏರ್ ನೋಡಿ, ಅವಂದೇ ಎಲ್ಲ ಕಲೆಕ್ಷನ್, ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ ಏರೋಪ್ಲೇನು.
ಅವಂದೆಲ್ಲ ಕಲೆಕ್ಷನ್. ಓ.
ಬರೀ ಮಾಡೆಲ್ಸ್ ಮಾಡ್ತಾನೆ ಇರ್ತಾನೆ.
ಹಾ.
ಇದು ನೋಡಿ ಅವನೇ ಮಾಡಿರೋದು. ಅವನು ತುಂಬಾ ಡಿಫ್ರೆಂಟ್ ಆಗಿ ಯುನಿಕ್ ಆಗಿ ಮಾಡ್ತಾನೆ.
ಓ. ಲೆಗೋ ಸೆಟ್ ಅಲ್ಲಿ ಅಲ್ವಾ?
ಹಾ ನೋಡಿ ಜೆಟ್ಟು ಇದೆಲ್ಲ ಅವನದೇ ಕಲೆಕ್ಷನ್.
ಹ್ಮ್.
ಇದು ಮಾಡೆಲ್ ಇಂದ ಮಾಡೋದು.
ಹೌದೌದು.
ಇದಕ್ಕೆ ರ್ಯಾಡರ್ ಕೂಡ ನಿಲ್ಸಿದ ನೋಡಿ ಅವನು.
ಹ್ಮ್, ನೋಡಿ.
ಇದಿಷ್ಟು ನನ್ ಮೊಮ್ಮಗಂದಿದು.
ಕೂಡ ಹೌದಾ ದಕ್ಷು?
ಆ, ಇದು ನೋಡಿ, ಇದು ಲಿಫ್ಟ್ ತರ ನೋಡಿ, ಇದು ಲಿಫ್ಟ್ ಅಂತೆ, ಈ ತರ ಮಾಡಿದಾನೆ.
ದಕ್ಷು. ಓ.
ಈ ತರ ಹಿಂಗ್ ಉದ್ದಕ್ಕೂ ಮಾಡ್ಬೇಕು ಅಂತ ಅವನಿಗೆ ಇದು.
ಹ್ಮ್ ಹ್ಮ್. ಓ.
ಇದಿಷ್ಟು ಏರ್ ಎಕ್ಸ್ಪೋ ಅವಂದು.
ದಕ್ಷು, ಎಲ್ಲಿ ತಗೊಂಡಿದ್ಯಾ ಅದು?
ಎಲ್ಲ ಕಡೆ ಹೋದ್ರು ಮಾಡ್ಕೊಂಡು ಬಂದಿದ್ವಿ.
ಎಲ್ಲ ಕಡೆನೂ ಕಲೆಕ್ಟ್ ಮಾಡಿ.
ಇದೆಲ್ಲಿ ತಗೊಂಡಿದ್ದೆ ಹೇಳಿ ರಜಾ?
ಹೋದಾಗೆಲ್ಲ ತಗೊಂಡ್ ಬಂದಿದ್ಯಾ?
ಇದೆಲ್ಲಿ ತಗೊಂಡು ಹೇಳು?
ಉಡುಪಿ.
ಹಾ, ಉಡುಪಿಲಿ.
ಯಾವ್ದಾದ್ರು ಹೇಳು, ನಿಂಗೆ ಯಾವ್ದು ಇಷ್ಟ ಇದ್ರಲ್ಲಿ? ಹ್ಮ್ ಅದಿಷ್ಟನಾ?
ಜಟ್ ಹೇಳು, ಜಟ್ ಹೇಳು.
ಜಟ್ಟೇಶ್.
ಇದೆಲ್ಲ ಇವಂದೇ ಕಲೆಕ್ಷನ್ಸ್.
ಹ್ಮ್
ಇನ್ನ
ಮಮ್ಮಿ, ಇದು ನಮ್ಮ ಪಕ್ಕದ ಮನೆಯವ್ರು ಕೊಡಿಸಿದ್ದು, ಇದು ನಮ್ಮಮ್ಮ ಕೊಡಿಸಿದ್ದು, ಇದು ನಮ್ಮಮ್ಮ ಕೊಡಿಸಿದ್ದು, ಇದು ಮಮ್ಮಿಯದೇ ಕೊಡಿಸಿದ್ದು, ಇದು ನಮ್ಮಮ್ಮ ಕೊಡಿಸಿದ್ದು, ಇದು ನಮ್ಮಮ್ಮ ಕೊಡಿಸಿದ್ದು, ಆಮೇಲೆ ಇದು ಶಿವಪ್ರಸಾದ ಕೊಡಿಸಿದ್ದು, ಇದು ನಮ್ಮಪ್ಪ ಕೊಡಿಸಿದ್ದು, ಅಪ್ಪ ಕೊಡಿಸಿದ್ದು.
ಹಾ ಹ್ಮ್ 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 ಎಲ್ಲ ಕಡೆ ಹೋದಾಗ ನೀನ್ ತಗೊಂಡ್ ಬರ್ತೀಯಾ? ಹ್ಮ್
ಈ ಶ್ರೀನಾಥ್ ಕೊಡ್ಸಿದ್ದಲ್ಲ, ಇದು ಮಾಡಿದ್ದು
ಹೌದಾ?
ನಾನೇ ಮಾಡಿದ್ದು ಅಂತ ಹೇಳು.
ಅವ್ರ ಮಾಡೆಲ್ ಅಲ್ಲಿ ಅವ್ರು ಕೊಡ್ಸಿದ್ ಬ್ಲಾಕ್ ಇವನ್ ಮಾಡಿರೋದು.
ಅದು ಲೆಗೋ ಸೆಟ್
ನಾನು ಮಾಡುವೆ.
ಹಾ, ಲೆಗೋ ಸೆಟ್ ಅಲ್ಲಿಂದ ಅವನೇ ಮಾಡ್ತಾನೆ, ತುಂಬಾ ಚೆನ್ನಾಗ್ ಮಾಡ್ತಾನ ಅವನು.
ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಮಾಡಿದ್ದು. ಅದ್ರಲ್ಲಿ
ಹಾ,
ಆಯ್ತು.
ಚೆನ್ನಾಗಾಗಿದೆ Dakshu, super.
Thank you, thank you.
Welcome.
ಗೊಂಬೆ ಹಬ್ಬದಲ್ಲಿ ಬಂದ್ರೆ ಈ ಸತಿ ಇನ್ನೊಬ್ಬ ಮೊಮ್ಮಗ ಅದಿತ್ ಅಂತ, ಅವನ ಹೆಸರಿನಲ್ಲಿ ಗೆಸ್ಟ್ ಹೌಸ್ ಮಾಡಿದೀವಿ.
ಹಾ ಓ ಗೆಸ್ಟ್ ಹೌಸ್ ಅಲ್ಲಿ ಏನೇನೆಲ್ಲ ಇರುತ್ತೆ ಅದೆಲ್ಲ ರೆಡಿ.
ಹಾ ನೋಡಿ, ಗೆಸ್ಟ್ ಹೌಸ್ ಅಲ್ಲಿ ಹಾ ಎಲ್ಲ ರೆಡಿ ಇದೆ ನೋಡಿ. ಹಾಟ್ ಕೇಸು, ಮತ್ತೆ ಇದು ಓವನ್ನು, ಇದು ನೋಡಿ ಬ್ರೆಡ್ ಟೋಸ್ಟರು, ಇದು ಮಿರರು, ಇದು ನೋಡಿ.
ಹ್ಮ್ ಹಾ ಎಷ್ಟು ಚೆನ್ನಾಗಿದೆ. ಫ್ರಿಡ್ಜ್ ಇದೆ ಈ ಕಡೆ, ಬಾತ್ ಟಬ್ಬು, ಕಮೋಡು.
ಹಾ, ಇದ್ ನೋಡಿ ನನ್ ಮೊಮ್ಮಗ ಯಾವಾಗ್ಲೂ ಬಾತ್ ಟಬ್ಬಲ್ಲಿ ಆಟ ಆಡ್ತಾ ಇರ್ತಾನೆ.
ಓ, ಎಷ್ಟು ಚಿಕ್ಕದಿದೆ ನೋಡಿ ಇದು.
ಕಮೋಡ್.
ತುಂಬಾ ಕಲೆಕ್ಷನ್ ಮಾಡಿದೀರಾ.
ಇದು ನಾವು ಪರಿಸರ ಸಂರಕ್ಷಿಸೋಣ ಅಂತ ಅನ್ನೋದು ಕೂಡ ನಮ್ದು ಥೀಮ್ ಇರುತ್ತೆ.
ಹಾ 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 ಹ್ಮ್
ಅದ್ರಲ್ಲಿ ಗಿಡಗಳನ್ನ ಅಲ್ಲಲ್ಲಲ್ಲೇ ಹಾಕಿದೀವಿ.
ಹ್ಮ್ ಹ್ಮ್ ಚಿಕ್ಕ ಚಿಕ್ಕ ಪಾಟಲ್ಲಿ ಗಿಡಗಳು.
ಹಾ, ಚಿಕ್ಕ ಚಿಕ್ಕ ಪಾಟನಲ್ಲಿ ಅಲ್ಲಿ ಆ ಕಡೆ ಎಲ್ಲ ಹಾಕಿದೀವಿ.
ಹಾ ಹೌದು, ಇಲ್ಲೆಲ್ಲ ಇದೆ ಎಲ್ಲ ಈ ತರ. ತುಂಬಾ ಚೆನ್ನಾಗಿದೆ.
ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ, ಶಾರದಾ ದೇವಿ.
ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ, ಶಾರದಾ ದೇವಿ. ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ, ಶಾರದಾ ದೇವಿ. ಘಿಲು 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 ಗೆಜ್ಜೆಯ ನಾದ ಹೊಳೆವ ಅಂದುಗೆರುಳಿ ಪೈಝಣವಿಟ್ಟ ಪಾದ. ಘಿಲು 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 ಗೆಜ್ಜೆಯ ನಾದ ಹೊಳೆವ ಅಂದುಗೆರುಳಿ ಪೈಝಣವಿಟ್ಟ ಪಾದ. ಸುರವರನುತ ಪಾದ, ಸುರವರನುತ ಪಾದ ಸರಸಿಜೋದ್ಭವನ ವದನ ನಿಲಯಳೇ. ಸುರವರನುತ ಪಾದ ಸರಸಿಜೋದ್ಭವನ ವದನ ನಿಲಯಳೇ. ಕರುಣದಿಂದಲೇ ಪರಿಪಾಲಿಸು ಮಾತೆ. ಕುಣಿದಾಡೆ ಎನ್ನ ನಾಲಿಗೆ ಮ್ಯಾಲೆ, ನಲಿದಾಡೆ ಎನ್ನ ನಾಲಿಗೆ ಮ್ಯಾಲೆ ಶಾರದಾ ದೇವಿ, ಶಾರದಾ ದೇವಿ.
ಭಕ್ತಿಪೂರ್ವಕವಾಗಿ ಶಾರದೆ ಹಾಡನ್ನು ಹಾಡಿರುವಂತಹ Rekha Dinesh ಅವರಿಗೆ ನಾನು ತುಂಬ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೂ ಯಾರಿಗಾದರೂ ಅವ್ರ ಹತ್ರ ಸಂಗೀತಾಭ್ಯಾಸವನ್ನು ಮಾಡಬೇಕು ಅಂತಾದರೆ ನಾನು ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ.
ಫ್ರೆಂಡ್ಸ್, ವತ್ಸಲಕ್ಕ ಮತ್ತೆ ಮಮತಕ್ಕ ಮನೆದು ಗೊಂಬೆಗಳನ್ನೆಲ್ಲ ನೋಡ್ಕೊಂಡ್ ಬಂದ್ರಿ, ಪೂಜೆ ಎಲ್ಲ ಹೇಗಿತ್ತು ಹೇಳೋದನ್ನ ನೋಡ್ಕೊಂಡ್ ಬಂದ್ರಿ ಅಲ್ವಾ? ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.